Hi hello friends, welcome back to my channel. ಆದಷ್ಟು ಮೆಂಬರ್ಶಿಪ್ ತಗೊಂಡು ವಿಡಿಯೋ ನೋಡಿ ಫ್ರೆಂಡ್ಸ್. ಅಗ್ನಿಸಾಕ್ಷಿ ಭಾಗ ಹದಿನೈದು. ಶ್ರೀನು ಹತ್ತಿರ ಮೂರು ಲಕ್ಷ ಕಿತ್ತುಕೊಂಡ ರಾಜು ಸಂತೋಷದಿಂದ, ಇವತ್ತು ಇಷ್ಟು ದುಡ್ಡು ಗೆದ್ದಿದ್ದೇನೆ, ನಾಳೆ ಮತ್ತೆ ಐದು ಲಕ್ಷ ತಗೊಂಡು ಬಾ ಶ್ರೀನು, ಆ ದುಡ್ಡನ್ನು ಹಾಡಿ ಗೆಲ್ತೀನಿ ಎಂದು ವ್ಯಂಗ್ಯ ಮಾಡುತ್ತಿರುತ್ತಾನೆ. ರಾಜುವಿನ ಮಾತುಗಳಿಗೆ ಕೋಪಗೊಂಡು ಶ್ರೀನು ಅಲ್ಲಿಂದ ಹೊರಟು ಹೋಗುತ್ತಾನೆ. ಆದರೆ ಅಲ್ಲಿಂದ ಸ್ವಲ್ಪ ದೂರ ನಡೆದ ಮೇಲೆ ಖಾಲಿ ಕೈಯಲ್ಲಿ ಮನೆಗೆ ಹೋದರೆ ತಾನು ಬೀರುವಿನಿಂದ ಮೂರು ಲಕ್ಷ ಕದ್ದು ಇಸ್ಪೀಟ್ ಆಟದಲ್ಲಿ ಸೋತಿದ್ದೇನೆ ಎಂದು ಗೊತ್ತಾದರೆ ವೇದ ತನ್ನನ್ನು ಸುಮ್ಮನೆ ಬಿಡುವುದಿಲ್ಲ, ಹುರಿದು ಹಾಕುತ್ತಾಳೆ ಎಂದು ಯೋಚಿಸುತ್ತಾನೆ. ಅದಕ್ಕೆ ಹೇಗಾದರೂ ಮಾಡಿ ರಾಜುವಿನಿಂದ ಆ ದುಡ್ಡನ್ನು ಸದ್ಯಕ್ಕೆ ತೆಗೆದುಕೊಂಡು ಹೋಗಿ ಮತ್ತೆ ನಿನಗೆ ತಂದುಕೊಡುತ್ತೇನೆ ಎಂದು ಹೇಳೋಣವೆಂದು ವಾಪಸ್ ಹೋಗುತ್ತಾನೆ ಶ್ರೀನು. ಆದರೆ ಅಲ್ಲಿ ರಾಜು ಮತ್ತು ಅವನ ಸ್ನೇಹಿತ ತಾವು ಹೇಗೆ ಮೋಸದ ಆಟ ಆಡಿದೆವು, ಶ್ರೀನುವನ್ನು ಹೇಗೆ ಹುಚ್ಚನನ್ನಾಗಿ ಮಾಡಿದೆವು, ಅವನ ಹತ್ತಿರವಿದ್ದ ದುಡ್ಡನ್ನೆಲ್ಲ ಹೇಗೆ ಕಿತ್ತುಕೊಂಡೆವು ಎಂದು ಮಾತನಾಡಿಕೊಳ್ಳುತ್ತಾ ನಗುತ್ತಿರುತ್ತಾರೆ. ಇಂತಹ ಹುಚ್ಚರು ದಿನಕ್ಕೊಬ್ಬರು ಸಿಕ್ಕರೆ ಸಾಕು, ನಾವು ಈಸಿಯಾಗಿ ಶ್ರೀಮಂತರಾಗಬಹುದು ಎಂದು ಮಾತನಾಡಿಕೊಳ್ಳುತ್ತಿರುತ್ತಾರೆ. ಅವರು ಮಾತನಾಡಿಕೊಂಡಿದ್ದನ್ನೆಲ್ಲವನ್ನ ಕೇಳಿಸಿಕೊಂಡ ಶ್ರೀನುಗೆ ತಾನು ಎಷ್ಟು ಮೋಸ ಹೋಗಿದ್ದೇನೆ ಎಂದು ಅರಿವಾಗುತ್ತದೆ. ಅವರಿಗೆ ಹೊಡೆದು ಆ ದುಡ್ಡು ಕಿತ್ತುಕೊಂಡು ಹೋಗಬೇಕೆಂದು ನಿರ್ಧರಿಸುತ್ತಾನೆ. ಅವರು ಮಾತನಾಡುತ್ತಾ ನಗುತ್ತಾ ಎದುರಿಗೆ ನೋಡುವಷ್ಟರಲ್ಲಿ ಶ್ರೀನು ಕೋಪದಿಂದ ಅವರನ್ನು ನೋಡುತ್ತಾ ನಿಂತಿರುತ್ತಾನೆ. ಏನು ಶ್ರೀನು, ಮತ್ತೆ ಇನ್ನೂ ಐದು ಲಕ್ಷ ತಂದಿದ್ದೀಯಾ, ಬಾ ಆಡೋಣ ಎಂದು ವ್ಯಂಗ್ಯದಲ್ಲಿ ಮಾತನಾಡುತ್ತಿದ್ದರೆ, ಇನ್ನೂ ಐದು ಲಕ್ಷ ತರೋದಕ್ಕಲ್ಲ, ಇದಕ್ಕೂ ಮುಂಚೆ ನೀವು ಕಳ್ಳಾಟ ಆಡಿ ಗೆದ್ದ ನನ್ನ ಮೂರು ಲಕ್ಷನ ನಾನು ವಾಪಸ್ ತಗೊಂಡು ಹೋಗ್ತೀನಿ ಎಂದು ಹೇಳುತ್ತಾ ರಾಜುವಿನ ಹತ್ತಿರವಿದ್ದ ದುಡ್ಡನ್ನು ಕಸಿದುಕೊಳ್ಳಲು ಹೋದರೆ ಇಬ್ಬರೂ ಸೇರಿ ಅವನನ್ನು ಹೊಡೆಯುತ್ತಾರೆ. ಏನು ನಿನ್ನ ಧೈರ್ಯ, ನಮ್ಮನ್ನೇ ಹೊಡೆಯೋಕೆ ಅಂದುಕೊಂಡ್ಯಾ? ನಿನ್ನ ಈ ಪರ್ಸನಾಲಿಟಿ ಇಟ್ಕೊಂಡು ನಿನ್ನ ಈ ಪರ್ಸ್ನಾಲಿಟಿ ಇಟ್ಕೊಂಡು ಎಂದು ಶ್ರೀನುವನ್ನು ಹೀಯಾಳಿಸುತ್ತಾರೆ. ಆದರೂ ಶ್ರೀನು ಅಲ್ಲಿಂದ ಕದಲದಿದ್ದಾಗ, ಹೌದು, ನಾನು ನಿನ್ನ ಹತ್ತಿರ ಕಳ್ಳಾಟ ಆಡಿಯೇ ಈ ದುಡ್ಡು ಕಿತ್ತುಕೊಂಡಿದ್ದು, ಇವಾಗ ಏನು ಮಾಡ್ತೀಯಾ? ನಮ್ಮನ್ನು ಹೊಡೆದು ಈಗ ಆ ದುಡ್ಡು ತಗೊಂಡು ಹೋಗ್ತೀಯಾ ಎಂದು ಅವರಿಬ್ಬರು ಕೇಳುತ್ತಾರೆ. ತಗೊಂಡು ಹೋಗ್ತೀನಿ, ತಗೊಂಡು ಹೋಗಲೇಬೇಕು, ಇಲ್ಲಾಂದರೆ ನನ್ನ ಹೆಂಡತಿ ನನ್ನನ್ನು ಮನೆಗೆ ಸೇರಿಸಲ್ಲ ಎಂದು ಹೇಳುತ್ತಾ ಶ್ರೀನು ಅವರಿಬ್ಬರ ಮೇಲೆರಗುತ್ತಾನೆ.
ಆದರೆ ಪೈಲ್ವಾನ್ನಂತಿದ್ದ ಅವರಿಬ್ಬರು ಸಣಕಲು ದೇಹದ ಶ್ರೀನುವನ್ನು ಒಂದೇ ಏಟಿಗೆ ಮಣ್ಣು ಮುಕ್ಕಿಸುತ್ತಾರೆ. ಇವಾಗ ಹೇಗೆ ತಗೊಳ್ತೀಯಾ ನಿನ್ನ ದುಡ್ಡು ಎಂದು ಇನ್ನೂ ಹೆಚ್ಚು ಮಾತನಾಡುತ್ತಾರೆ. ಅಷ್ಟೊತ್ತಿಗಾಗಲೇ ಮೈಯೆಲ್ಲ ಗಾಯವಾಗಿ ರಕ್ತ ಸುರಿಯುತ್ತಿದ್ದ ಶ್ರೀನುಗೆ ಅವರ ಜೊತೆ ಗೆಲ್ಲಲು ಸಾಧ್ಯವಿಲ್ಲ ಎಂದು ಅರ್ಥವಾಗಿ ಉಸಿರು ಬಿಡುತ್ತಾ ಅವರನ್ನು ಬೈದುಕೊಳ್ಳುತ್ತಾ ವಾಪಸ್ ತಿರುಗುತ್ತಾನೆ. ಆದರೆ ಹೋಗುವಾಗ ನೀವಿಬ್ಬರು ಇದ್ದೀರಾ ಅಂತ ನನ್ನನ್ನು ಹೊಡೆದ್ರಿ ಅಲ್ವಾ? ಊರೊಳಗೆ ಹೋಗಿ ಯಾರನ್ನಾದರೂ ಕರ್ಕೊಂಡು ಬರ್ತೀನಿ, ನೋಡ್ತಾ ಇರಿ ನನ್ನ ದುಡ್ಡು ಹೇಗೆ ತಗೊಳ್ತೀನಿ ಅಂತ ಎಂದು ಹೇಳುತ್ತಾನೆ. ಹೋಗುತ್ತಿರುವ ಅವನನ್ನು ನೋಡಿ ಇವರು ನಗುತ್ತಾ, ಹೋಗ್ಲಾ, ಎಲ್ಲಿಗೆ ಹೋಗಿ ಯಾರಿಗೆ ಹೇಳಿ ನಮ್ಮ ಹತ್ರ ದುಡ್ಡು ವಾಪಸ್ ತಗೊಳ್ತೀಯೋ ನಾವು ನೋಡ್ತೀವಿ. ನೀನು ಯಾರ ಹತ್ರನಾದರೂ ಹೋಗಿ ಅವರು ಕಳ್ಳಾಟ ಆಡಿ ದುಡ್ಡು ಕಿತ್ಕೊಂಡ್ರು ಅಂತ ಹೇಳಿದರೆ ನಿನ್ನ ಪರವಾಗಿ ಬಂದು ವಾದಿಸಲು ಇಲ್ಲಿ ನ್ಯಾಯ ಇಲ್ಲ. ಇದು ಇಸ್ಪೀಟಾಟ. ನೀನು ಈ ವಿಷಯ ಬೇರೆಯವರಿಗೆ ಹೇಳಿದರೆ ಎಲ್ಲರೂ ನಿನ್ನನ್ನೇ ಬೈತಾರೆ, ಆ ಆಟದ ಸಹವಾಸಕ್ಕೆ ಯಾಕೋದೆ ಅಂತ ಎಂದು ಹೇಳಿ ನಗುತ್ತಿರುತ್ತಾರೆ. ಅವರು ಹೇಳಿದ್ದು ನಿಜವೇ ಅಲ್ವಾ? ಹಾಗಾದರೆ ನನ್ನ ದುಡ್ಡು ಬರೋಲ್ವಾ? ಮನೇಲಿ ಏನು ಹೇಳಿ ಎಂದು ಅಂದುಕೊಳ್ಳುತ್ತಾ ಶ್ರೀನು ಹೋಗುತ್ತಾನೆ. ಹೋಗುತ್ತಿರುವ ಶ್ರೀನುವಿನ ಹಿಂದೆ ಗುಳ್ಳೆ ನರಿಯಂತೆ ಪ್ರಸಾದ್ ಹಿಂಬಾಲಿಸುತ್ತಾನೆ. ಹಾಗೆ ಶ್ರೀನು ಮನೆಗೆ ಹೋಗುತ್ತಿರುವ ದಾರಿಯಲ್ಲಿ ಅವನ ಭಾವ ಮೈದುನ ಅಂದರೆ ವೇದಾಳ ತಮ್ಮ ಅಜಯ್ ಎದುರಾಗುತ್ತಾನೆ. ಮೈಯೆಲ್ಲ ಗಾಯವಾಗಿ ರಕ್ತ ಸುರಿಯುತ್ತಿರುವ ಶ್ರೀನುನನ್ನು ನೋಡಿ, ಅರೆ ಏನಾಯಿತು ಬಾವ, ಯಾಕೆ ಈ ಗಾಯಗಳು, ರಕ್ತ ಬರ್ತಿದೆ ಎಂದು ಕೇಳುತ್ತಾನೆ. ಅಜಯ್ ಎಷ್ಟು ದೊಡ್ಡ ರೌಡಿ ಎಂಬುದು ಶ್ರೀನುಗೆ ಗೊತ್ತು. ಅದಕ್ಕೆ ನಡೆದ ವಿಷಯವನ್ನೆಲ್ಲ ಹೇಳುತ್ತಾನೆ. ಮೂರು ಲಕ್ಷ ವಾಪಸ್ ಕೊಡಿಸುತ್ತಾನೆ ಎಂಬ ಆಸೆಯಿಂದ. ಅಲ್ಲಿ ಏನಾಯಿತು, ಅವರು ಹೇಗೆ ಮೋಸ ಮಾಡಿದರು, ಹೇಗೆ ಹೊಡೆದರು ಎಂದು ಎಳೆ ಎಳೆಯಾಗಿ ಅಜಯ್ಗೆ ಹೇಳಿ ತನ್ನ ದುಡ್ಡು ಕೊಡಿಸುವಂತೆ ಕೇಳಿಕೊಳ್ಳುತ್ತಾನೆ. ಮೂರು ಲಕ್ಷ ದುಡ್ಡು ಎಂದ ತಕ್ಷಣ ಅಜಯ್ ಮನಸ್ಸಿನಲ್ಲೂ ಆಸೆ ಹುಟ್ಟುತ್ತದೆ. ಈಗ ಅವರ ಹತ್ತಿರ ಹೋದರೆ ಎಷ್ಟೋ ಸ್ವಲ್ಪ ಹೊಡೆಯಬಹುದು ಅಂದುಕೊಂಡು, ಸರಿ ನಡಿ ಬಾವ, ಅವರು ಎಲ್ಲಿದ್ದಾರೆ, ನನ್ನನ್ನು ಕರೆದುಕೊಂಡು ಹೋಗು ಎನ್ನುತ್ತಾನೆ ಅಜಯ್. ಅಜಯ್ ಜೊತೆಗಿದ್ದರೆ ತನ್ನ ದುಡ್ಡು ಸಿಕ್ಕಿದಂತೆಯೇ ಎಂದುಕೊಂಡು ಅವರು ಎಲ್ಲಿದ್ದಾರೆ ಎಂದು ತೋರಿಸಲು ಅವನನ್ನು ಕರೆದುಕೊಂಡು ಮತ್ತೆ ಆ ಹಾಳು ಬಿದ್ದ ಮನೆಯ ಕಡೆಗೆ ಹೋಗುತ್ತಾನೆ ಶ್ರೀನು. ಅವರು ಇನ್ನೂ ಅಲ್ಲೇ ಇದ್ದು ಅರ್ಧ ಹಣವನ್ನು ಹಂಚಿಕೊಳ್ಳುತ್ತಿರುತ್ತಾರೆ. ಅಗೋ ಅಜಯ್, ಅತ್ತ ನೋಡು, ಅವೆಲ್ಲ ನಮ್ಮ ದುಡ್ಡು. ಅವರು ನನ್ನನ್ನು ಹೊಡೆದು ಆ ದುಡ್ಡನ್ನೆಲ್ಲ ಕಿತ್ತುಕೊಂಡು ಹೇಗೆ ಹಂಚಿಕೊಳ್ತಿದ್ದಾರೆ ನೋಡು ಎಂದು ನಗುತ್ತಿರುವ ಅವರನ್ನು ತೋರಿಸುತ್ತಾನೆ. ಅಜಯ್ ತಕ್ಷಣ ಹೋಗಿ ಪೈಲ್ವಾನ್ನಂತಿದ್ದ ಅವರಿಬ್ಬರನ್ನು ನೋಡುತ್ತಾ, ಏನ್ರೋ ನಿಮಗೆ ಎಷ್ಟು ಧೈರ್ಯ ಇದ್ದರೆ ನನ್ನ ಭಾವನ ಹತ್ರನೇ ದುಡ್ಡು ಕಿತ್ಕೋತೀರಾ?
ಅದು ಕಳ್ಳಾಟ ಆಡಿ ಎಂದು ಅವರಿಬ್ಬರನ್ನು ಕೋಪದಿಂದ ನೋಡುತ್ತಾ ಕಣ್ಣಲ್ಲೇ ಬೆದರಿಸುತ್ತಾನೆ. ಶ್ರೀನು ಸಣಕಲು ಮನುಷ್ಯ ಎಂದು ಅವರು ಮಣ್ಣು ಮುಕ್ಕಿಸಿದ್ದರು. ಆದರೆ ವಿಜಯ್ ವಿಷಯ ಅವರಿಗೂ ಗೊತ್ತು. ಕೋಪ ಇಲ್ಲದ ಸಿಡಿಲಿನಂತೆ ಅಲ್ಲಿ ಪ್ರತ್ಯಕ್ಷನಾದ ಅಜಯ್ನನ್ನು ನೋಡಿ ಅವರು ಹೆದರುತ್ತಾರೆ. ಏನ್ರೋ, ನನ್ನ ಭಾವ ಅಮಾಯಕ ಅಂತ ಮೋಸ ಮಾಡಿ ಅವನ ಹತ್ರ ದುಡ್ಡು ಕಿತ್ಕೋತೀರಾ, ಕೇಳಿದರೆ ರಕ್ತ ಬರೋ ಹಾಗೆ ಹೊಡಿತೀರಾ ಎಂದು ಹೇಳುತ್ತಾ ಅವರಿಬ್ಬರನ್ನು ಚೆನ್ನಾಗಿ ಕಬಡ್ಡಿಯಾಡುತ್ತಾನೆ ಅಜಯ್. ಅಜಯ್ ಬಗ್ಗೆ ಮೊದಲೇ ತಿಳಿದಿದ್ದ ಅವರು ಶ್ರೀನು ಆದರೆ ಸಣ್ಣಗೆ ಇದ್ದಾನೆ ಅಂತ ಹೊಡೆದರು. ಆದರೆ ಅಜಯ್ ಹಾಗಲ್ಲ, ಗಟ್ಟಿಯಾಗಿದ್ದಾನೆ. ಅದರ ಜೊತೆಗೆ ಗುದ್ದಿದರೆ ಏಟು ಜೋರಾಗಿ ಬೀಳುತ್ತೆ. ಅವರಿಬ್ಬರ ಮೈಯಿಂದಲೂ ರಕ್ತ ಸುರಿಯುತ್ತಿರುತ್ತದೆ. ಅಜಯ್ ಹೊಡೆಯುವ ಏಟಿಗೆ ಅವರು ಕಿರುಚುತ್ತಿರುವುದನ್ನು ನೋಡಿ ವಕ್ರವಾಗಿ ನಗುತ್ತಾ ಅಲ್ಲಿರುವ ದುಡ್ಡನ್ನೆಲ್ಲ ಮೂಟೆ ಕಟ್ಟಿ, ನಡಿ ಬಾವ ಮನೆಗೆ ಹೋಗೋಣ, ಅಕ್ಕ ಮತ್ತು ನಿನ್ನನ್ನು ನೋಡೋಣ ಅಂತಾನೆ ಊರಿಗೆ ಬಂದೆ ಎನ್ನುತ್ತಾನೆ ಅಜಯ್. ದುಡ್ಡು ವಾಪಸ್ ಬಂತಲ್ಲ ಎಂಬ ಖುಷಿಯಲ್ಲಿ ನಡಿ ಮೈದುನ ಮನೆಗೆ ಹೋಗೋಣ ಎಂದು ಹೇಳುತ್ತಾ ಆ ದುಡ್ಡು ನನಗೆ ಕೊಡು ಮೈದುನ, ಮನೆಯಲ್ಲಿ ಇರ್ತೀನಿ ಎನ್ನುತ್ತಾನೆ ಶ್ರೀನು. ಶ್ರೀನು ಹಾಗೆ ಹೇಳಿದ ತಕ್ಷಣ ಅದರಲ್ಲಿ ಒಂದು ಲಕ್ಷವನ್ನು ಶ್ರೀನು ಕೈಯಲ್ಲಿ ಇಟ್ಟು ಉಳಿದ ಎರಡು ಲಕ್ಷವನ್ನು ಅಜಯ್ ತಾನು ಇಟ್ಟುಕೊಳ್ಳುತ್ತಾನೆ. ಒಂದು ಲಕ್ಷ ತನ್ನ ಕೈಗಿಟ್ಟು ಎರಡು ಲಕ್ಷ ತಾನು ಇಟ್ಟುಕೊಳ್ಳುತ್ತಿರುವ ಅಜಯ್ನನ್ನು ವಿಚಿತ್ರವಾಗಿ ನೋಡುತ್ತಾ, ಏನಿದು ಮೈದುನ ಎಂದು ಕೋಪದಿಂದ ಕೇಳುತ್ತಾನೆ ಶ್ರೀನು. ಅವರ ಹತ್ತಿರದಿಂದ ನಿನ್ನನ್ನು ಕಾಪಾಡಿ ಈ ದುಡ್ಡು ನಿನಗೆ ಕೊಡಿಸುತ್ತಿರುವುದಕ್ಕೆ ಇದು ನನ್ನ ಫೀಸ್ ಬಾವ ಎನ್ನುತ್ತಾನೆ ಅಜಯ್. ಏನು, ನಿನ್ನ ಫೀಸ್ ಎರಡು ಲಕ್ಷನಾ ಎಂದು ಬಾಯಿ ತೆರೆಯುತ್ತಾನೆ ಶ್ರೀನು. ಹೌದು ಬಾವ, ಅವರಿಬ್ಬರನ್ನು ಮಣ್ಣು ಮುಕ್ಕಿಸ್ತಿದ್ದೀನಿ ಮುಕ್ಕಿಸಿದ್ದೀನಿ ಅಲ್ವಾ, ಅದಕ್ಕೆ ಈ ದುಡ್ಡು ನಾನು ತಗೊಳ್ತಿದ್ದೀನಿ. ಈ ಒಂದು ಲಕ್ಷ ತಗೊಂಡು ನೀನು ಎಂಜಾಯ್ ಮಾಡು ಎಂದು ಹೇಳುತ್ತಾ ನಡಿ ಬಾವ, ಮೊದಲು ಮನೆಗೆ ಹೋಗೋಣ ಎನ್ನುತ್ತಾನೆ. ಈಗ ಈ ವಿಷಯ ಮನೆಯಲ್ಲಿ ಗೊತ್ತಾದರೆ ವೇದ ತನ್ನ ಚರ್ಮ ಸುಲಿಯುತ್ತಾಳೆ ಎಂಬ ಭಯದಲ್ಲಿ ಸರಿ ಸದ್ಯಕ್ಕೆ ಈ ಒಂದು ಲಕ್ಷ ಬೀರುವಿನಲ್ಲಿ ಇಟ್ಟು ಆಮೇಲೆ ಎರಡು ಲಕ್ಷ ಹೇಗಾದರೂ ಸಂಪಾದಿಸಿ ಇಡೋಣ ಅಂದುಕೊಳ್ಳುತ್ತಾ ಈ ವಿಷಯ ಮನೆಯಲ್ಲಿ ನಿಮ್ಮ ಅಕ್ಕನಿಗೆ ಮಾತ್ರ ಎಂಥದ್ದೇ ಪರಿಸ್ಥಿತಿಯಲ್ಲೂ ಹೇಳಬೇಡ ಅಜಯ್, ಇಲ್ಲ ಅಂದರೆ ಗಂಡ ಅಂತಾನೂ ನೋಡದೆ ನನ್ನನ್ನು ಮನೆಯಿಂದ ಹೊರಗೆ ಹಾಕ್ತಾಳೆ ಎಂದು ಅಜಯ್ ಹತ್ತಿರ ಗೋಳಾಡುತ್ತಾನೆ ಶ್ರೀನು. ನೀನು ಅಷ್ಟೊಂದು ಹೇಳಬೇಕಾ ಬಾವ, ನಮ್ಮ ಅಕ್ಕನ ಬಗ್ಗೆ ನನಗೆ ಗೊತ್ತಿಲ್ವಾ ಎನ್ನುತ್ತಾನೆ ಅಜಯ್. ಸರಿ ಎಂದು ಇಬ್ಬರೂ ಅಲ್ಲಿಂದ ಮನೆಗೆ ಹೊರಡುತ್ತಾರೆ. ಹಿಂದಿನಿಂದ ಇದನ್ನೆಲ್ಲ ನೋಡುತ್ತಿದ್ದ ಪ್ರಸಾದ್, ಅಮ್ಮೋ ಇವನು ರಾಕ್ಷಸನ ತರಹ ಇದ್ದಾನಲ್ಲ, ಪಕ್ಕ ದುಡ್ಡಿಗಾಗಿ ಏನು ಬೇಕಾದರೂ ಮಾಡುವವನ ತರಹ ಇದ್ದಾನೆ, ಇವನು ಆಕೆಯ ತಮ್ಮನಾ ಗಾನವಿಯನ್ನು ಇವನಿಗೆ ಕೊಟ್ಟು ಮದುವೆ ಮಾಡಬೇಕೆಂದುಕೊಂಡಿದ್ದರಾ? ಇವನ ಅವತಾರ ನೋಡಿದರೆ ದೊಡ್ಡ ರೌಡಿ ತರಹ ಇದ್ದಾನೆ ಅಂದುಕೊಳ್ಳುತ್ತಾನೆ. ಕೆಂಪಗಿರುವ ಕಣ್ಣುಗಳು, ಗುರುಬು ಮೀಸೆ, ಪಾನ್ ಪರಾಗ್ ಜಗಿದು ಕೆಂಪಾಗಿ ಕಪ್ಪಿಡಿದಿರುವ ಹಲ್ಲುಗಳು, ನೋಡುವುದಕ್ಕೆ ಭಯಂಕರವಾಗಿರುವ ಅವನ ಮುಖ ನೋಡಿ ಅವನಿಗೆ ನಲವತ್ತು ವರ್ಷ ಇರಬಹುದು ಎಂದು ನೋಡಿದ ತಕ್ಷಣ ಪ್ರಸಾದ್ಗೂ ಅರ್ಥವಾಗುತ್ತದೆ. ಹೂವಿನಂತಿರುವ ಆ ಹುಡುಗಿಯನ್ನು ಇವನಿಗೆ ಕೊಟ್ಟು ಮದುವೆ ಮಾಡ್ತಾರಾ? ಇವನೇ ಹೀಗಿದ್ದಾನೆ ಅಂದರೆ ಇವರ ಅಕ್ಕ ಇನ್ನು ಎಷ್ಟು ದೊಡ್ಡ ರಾಕ್ಷಸಿ ಆಗಿರಬಹುದು ಎಂದುಕೊಳ್ಳುತ್ತಾ ಕದ್ದು ಮುಚ್ಚಿ ಅವರ ಹಿಂದೆಯೇ ಹೋಗುತ್ತಾನೆ ಪ್ರಸಾದ್. ಆಫೀಸ್ನಿಂದ ಆದಿ ಫೋನ್ ಮಾಡಿ ಫೈಲ್ ಬಗ್ಗೆ ಕೇಳಿದಾಗ ಆ ಫೈಲ್ ತರಲು ಗಾನವಿ ತನ್ನ ರೂಮ್ಗೆ ಹೋಗುತ್ತಾಳೆ. ಆದಿ ಹೇಳಿದ ಕಬೋರ್ಡ್ ಹತ್ತಿರ ಹೋದ ಗಾನವಿ ಅದನ್ನು ಓಪನ್ ಮಾಡಿದಾಗ ಅಲ್ಲಿ ತುಂಬ ಫೈಲ್ಗಳಿರುವುದರಿಂದ ಆದಿ ಹೇಳಿದ ಫೈಲ್ ಯಾವುದು ಎಂದು ಹುಡುಕುತ್ತಿರುತ್ತಾಳೆ. ಅದು ಬ್ಲೂ ಕಲರ್ ಫೈಲ್ ಎಂದು ಆದಿ ಹೇಳಿದ್ದು ನೆನಪಾಗಿ ಮತ್ತೆ ಆ ಬ್ಲೂ ಕಲರ್ ಫೈಲ್ಗಳಲ್ಲಿ ಆ ಕಂಪನಿಯ ಫೈಲ್ಗಾಗಿ ಹುಡುಕುತ್ತಾಳೆ. ನಂತರ ಅದು ಕಾಣಿಸಿದ್ದರಿಂದ ಅದರ ಮೇಲಿರುವ ಹೆಸರು ನೋಡಿ, ಹಾಂ ಇದೇ ಆ ಫೈಲ್ ಎಂದು ಅದನ್ನು ತೆಗೆದು ಮತ್ತೆ ಡೋರ್ ಹಾಕುವಷ್ಟರಲ್ಲೇ ಯಾವುದೋ ಬ್ರೌನ್ ಕಲರ್ ಕವರ್ ಒಳಗಿನಿಂದ ಪೇಪರ್ಗಳು ಕೆಳಗೆ ಬೀಳುತ್ತವೆ. ಅರೆ, ಕವರ್ನಿಂದ ಪೇಪರ್ಗಳು ಕೆಳಗೆ ಬಿದ್ದು ಹೋದವು, ಇವು ಎಷ್ಟು ಇಂಪಾರ್ಟೆಂಟ್ ಪೇಪರ್ಗಳೋ ಏನೋ ಎಂದುಕೊಳ್ಳುತ್ತಾ ಅವು ಏನಿರಬಹುದು ಎಂದು ಗಾನವಿ ನೋಡುವಷ್ಟರಲ್ಲೇ ಕೆಳಗಿನಿಂದ ಸೀತಮ್ಮ ಆಫೀಸ್ನಿಂದ ಡ್ರೈವರ್ ಬಂದಿದ್ದಾರೆ ಎಂದು ಗಾನವಿಯನ್ನು ಕರೆಯುತ್ತಾಳೆ. ಸೀತಮ್ಮ ಕರೆದಿದ್ದರಿಂದ ಆ ಪೇಪರ್ಸ್ ಏನೆಂದು ನೋಡದೆಯೇ ಮತ್ತೆ ಕವರ್ನಲ್ಲಿ ಇಟ್ಟು ಒಳಗಡೆ ಕಬೋರ್ಡ್ನಲ್ಲಿ ಜಾಗರೂಕತೆಯಿಂದ ಇಡುತ್ತಾಳೆ. ಮತ್ತೊಮ್ಮೆ ಸೀತಮ್ಮ, ಅಮ್ಮವರೇ ಡ್ರೈವರ್ ಬಂದಿದ್ದಾರೆ ಎಂದು ಕರೆಯುವಷ್ಟರಲ್ಲಿ ಬರುತ್ತಿದ್ದೇನೆ ಸೀತಮ್ಮ ಎಂದು ಹೇಳುತ್ತಾ ಕೈಯಲ್ಲಿ ಬ್ಲೂ ಕಲರ್ ಫೈಲ್ ಹಿಡಿದು ಮೆಟ್ಟಿಲು ಇಳಿಯುತ್ತಿರುತ್ತಾಳೆ ಗಾನವಿ. ಆಗ ತಾನೇ ಹೊರಗಿನಿಂದ ಎಲ್ಲಿಗೋ ಹೋಗಿ ಬಂದ ಶಾಂಭವಿ ಕೈಯಲ್ಲಿ ಫೈಲ್ ಹಿಡಿದು ಮೆಟ್ಟಿಲು ಇಳಿಯುತ್ತಿರುವ ಗಾನವಿಯನ್ನು ನೋಡಿ, ಇದೇನಿದು, ಯಾವುದೋ ಆಫೀಸ್ ಫೈಲ್ ಥರ ಇದೆ, ಅದು ಗಾನವಿಯ ಕೈಯಲ್ಲಿ ಏಕೆ ಇದೆ ಎಂದು ಅಂದುಕೊಂಡು ಅಲ್ಲಿ ಏನು ನಡೆಯುತ್ತಿದೆ ಎಂದು ಸೋಫಾದಲ್ಲಿ ಕುಳಿತು ನೋಡುತ್ತಿರುತ್ತಾಳೆ. ಗಾನವಿ ಫೈಲ್ ತಂದು ಡ್ರೈವರ್ ಕೈಗೆ ಕೊಟ್ಟು ಇಗೋ ಫೈಲ್ ಎಂದು ಅವನ ಕೈಗೆ ಕೊಡುತ್ತಾಳೆ. ಹೋಗುತ್ತಿರುವ ಡ್ರೈವರ್ನನ್ನು ನೋಡುತ್ತಾ, ಏನು ಫೈಲ್ ಅದು, ಅವನಿಗೆ ಕೊಟ್ಟು ಏಕೆ ಕಳುಹಿಸಿದ್ದೀ ಕಳುಹಿಸುತ್ತಿದ್ದೀಯಾ ಎಂದು ಕೇಳುತ್ತಾಳೆ ಶಾಂಭವಿ. ಅದಕ್ಕೆ ಆದಿ ಫೋನ್ ಮಾಡಿ ಆಫೀಸ್ ಫೈಲ್ ಕಳುಹಿಸಲು ಹೇಳಿದ ವಿಷಯವನ್ನು ಹೇಳುತ್ತಾಳೆ. ಆದಿ ಆಫೀಸ್ನಿಂದ ಗಾನವಿಗೆ ಫೋನ್ ಮಾಡಿದ ಎಂದು ಕೇಳಿದ ಕೂಡಲೇ ಇವರಿಬ್ಬರ ಮಧ್ಯೆ ದೂರ ಮೆಲ್ಲಗೆ ಕಡಿಮೆಯಾಗಿ ಸಲುಗೆ ಉಂಟಾಗುತ್ತಿದೆಯಾ ಎಂದು ಆಲೋಚನೆಯಲ್ಲಿ ಬೀಳುತ್ತಾಳೆ ಶಾಂಭವಿ. ಹೀಗಾದರೆ ಹೇಗೆ, ಇವಳನ್ನು ಹೊರಗೆ ಕಳುಹಿಸುವುದು ಹೇಗೆ?
ಕಾವ್ಯಾಳನ್ನು ಆದಿಗೆ ಹೆಂಡತಿಯನ್ನಾಗಿ ಮಾಡುವುದು ಹೇಗೆ ಎಂದು ಆಲೋಚಿಸುತ್ತಿರುತ್ತಾಳೆ. ಆಲೋಚನೆಯಲ್ಲಿ ಮುಳುಗಿದ್ದ ಶಾಂಭವಿಯನ್ನು ಏನಾದರೂ ಬೇಕಾ ಅತ್ತೆಯವರೇ ಎಂದು ಕೇಳುತ್ತಾಳೆ ಗಾನವಿ. ಬೇಕೇ? ನೀನು ಮನೆಯಿಂದ ಹೋಗುವುದು ಬೇಕು, ಆದಿಗೆ ದೂರವಾಗುವುದು ಬೇಕು, ಆದಿ ಮತ್ತು ನಿನಗೆ ವಿಚ್ಛೇದನ ಬೇಕು, ಕೊಡುತ್ತೀಯಾ ಎಂದು ಮನಸ್ಸಲ್ಲೇ ಕೋಪದಿಂದ ಅಂದುಕೊಳ್ಳುತ್ತಾ ಮೇಲ್ನೋಟಕ್ಕೆ ಮಾತ್ರ ತನ್ನ ಕೋಪ ತೋರಿಸಲಾಗದೆ ನಗುತ್ತಾ, ತಲೆನೋವಾಗಿದೆ, ಒಂದು ಕಾಫಿ ಬೇಕು ಎಂದು ಕೇಳುತ್ತಾಳೆ. ಶಾಂಭವಿ ಕಾಫಿ ಕೇಳುವುದನ್ನು ಆಗಲೇ ಒಳಗಿನಿಂದ ಹೊರಗೆ ಬರುತ್ತಿದ್ದ ಅರುಂಧತಿ ಅವರು ಕೇಳಿಸಿಕೊಂಡು, ಅವಳಿಗೆ ನೀನು ಮಾಡುವ ಕಾಫಿ ಆಗಿ ಬರುವುದಿಲ್ಲ ಬಿಡು ಗಾನವಿ, ಅವಳಿಗೆ ಮಾಡಿಕೊಡುವವರು ಬೇರೆ ಇದ್ದಾರೆ ಎಂದು ಅಲ್ಲೇ ಕೆಲಸ ಮಾಡುತ್ತಿದ್ದ ಶೆಫನ್ನು ಕರೆದು, ನಿಮ್ಮ ಅಮ್ಮನಿಗೆ ಕಾಫಿಯಂತೆ ಮಾಡಿಕೊಡು ಎಂದು ವ್ಯಂಗ್ಯವಾಗಿ ಮಾತನಾಡುತ್ತಾರೆ ಅರುಂಧತಿ. ಈ ಮುದುಕಿ ಯಾವಾಗ ನನ್ನನ್ನು ಹೀಯಾಳಿಸಲಿ, ಯಾವಾಗ ನನಗೆ ಮಾತುಗಳನ್ನು ಅನ್ನಲಿ ಎಂದು ಎದುರು ನೋಡುತ್ತಿರುತ್ತಾಳೆ ಎಂದು ಅಂದುಕೊಳ್ಳುತ್ತಿರುತ್ತಾಳೆ ಶಾಂಭವಿ. ಕಾಫಿ ಮಾಡೋಣ ಎಂದು ಕಿಚನ್ಗೆ ಹೋಗಲು ಹೊರಟ ಗಾನವಿ ಅರುಂಧತಿಯವರ ಮಾತಿಗೆ ಅಲ್ಲೇ ನಿಂತು ಸರಿ ಅಜ್ಜಿ ಎಂದು ಹೇಳಿ ಹಿಂದಕ್ಕೆ ತಿರುಗುತ್ತಾಳೆ. ಅಷ್ಟರಲ್ಲಾಗಲೇ ಸಂಜೆ ಆಗಿದ್ದರಿಂದ ಹೂವು ಕೀಳೋಣ ಎಂದುಕೊಂಡು ಹೊರಗಿನ ಗಾರ್ಡನ್ಗೆ ಹೋಗುತ್ತಾಳೆ ಗಾನವಿ. ಅಲ್ಲಿನ ವಾತಾವರಣ ಆಗಲೇ ಮೋಡ ಕವಿದು ತಂಪಾಗಿ ಆಹ್ಲಾದಕರವಾಗಿದ್ದರಿಂದ ಆ ಪ್ರಕೃತಿಯನ್ನು ಸ್ವಲ್ಪ ಹೊತ್ತು ಅಲ್ಲೇ ಇದ್ದು ಆಸ್ವಾದಿಸುತ್ತಾ ಹಾಗೆ ಗಾರ್ಡನ್ನಲ್ಲಿ ವಾಕಿಂಗ್ ಮಾಡಿ ಅಲ್ಲಿರುವ ಗಿಡಗಳನ್ನೆಲ್ಲ ಜಾಗರೂಕತೆಯಿಂದ ನೋಡುತ್ತಾ ಮಲ್ಲಿಗೆ ಹೂವಿನ ಗಿಡದ ಹತ್ತಿರ ಬರುವಷ್ಟರಲ್ಲಿ ಘಮಘಮಿಸುವ ಅದರ ಪರಿಮಳ ಮೂಗಿಗೆ ಬಡಿದು ಮನಸ್ಸನ್ನು ಪರವಶಗೊಳಿಸುತ್ತದೆ. ಇಷ್ಟರಲ್ಲಿ ಗೇಟ್ನಲ್ಲಿ ಕಾರು ಬರುತ್ತಿರುವ ಶಬ್ದಕ್ಕೆ ತಲೆ ತಿರುಗಿಸಿ ನೋಡಿದ ಗಾನವಿಗೆ ಕಲ್ಪ ಕಾಲೇಜಿನಿಂದ ಆಗ ತಾನೇ ಮನೆಗೆ ಬರುತ್ತಿರುವುದು ಕಾಣಿಸುತ್ತದೆ. ಕಾರು ಪೋರ್ಟಿಕೋದಲ್ಲಿ ನಿಲ್ಲಿಸಿ ಮನೆಯೊಳಗೆ ಹೋಗುವಷ್ಟರಲ್ಲಿ ಗಾರ್ಡನ್ನಲ್ಲಿ ಹೂವು ಕೀಳುತ್ತಿರುವ ಗಾನವಿಯನ್ನು ನೋಡಿ ಅತ್ತಿಗೆ ಎಂದು ಗಾನವಿಯ ಹತ್ತಿರ ಬರುತ್ತಾಳೆ ಕಲ್ಪ. ಸ್ವಲ್ಪ ಸುಸ್ತಾಗಿರುವ ಕಲ್ಪಾಳನ್ನು ನೋಡಿ, ಏನು ಕಲ್ಪ, ತುಂಬ ಸುಸ್ತಾದ ಹಾಗಿದೆ ಅಂದಾಗ, ಹೌದು ಅತ್ತಿಗೆ, ಇನ್ನೊಂದು ವಾರದಲ್ಲಿ ನಮಗೆ ಕಾಲೇಜ್ ಆ್ಯನಿವರ್ಸರಿ ಇದೆ, ಅದರಲ್ಲಿ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಮಾಡುತ್ತಿದ್ದೇವೆ, ಅದಕ್ಕೋಸ್ಕರ ಪ್ರಾಕ್ಟೀಸ್ ಮಾಡುತ್ತಿದ್ದೇನೆ, ಅದಕ್ಕೆ ಸ್ವಲ್ಪ ಸುಸ್ತಾಗಿದ್ದೇನೆ ಎಂದು ಹೇಳುತ್ತಾಳೆ ಕಲ್ಪ. ಡ್ಯಾನ್ಸ್ ಮಾಡುತ್ತಿದ್ದೀರಾ ಎಂದು ಕೇಳುವಷ್ಟರಲ್ಲಿ, ಹೌದು ಅತ್ತಿಗೆ, ಒಂದನ್ನು ನಮ್ಮ ಫ್ರೆಂಡ್ಸ್ ಎಲ್ಲರೂ ಸೇರಿ ಗ್ರೂಪ್ ಸಾಂಗ್ ಮಾಡುತ್ತಿದ್ದೇವೆ, ಇನ್ನೊಂದನ್ನು ನನ್ನನ್ನೇ ಸೋಲೋ ಆಗಿ ಮಾಡುವಂತೆ ಫ್ರೆಂಡ್ಸ್ ಒತ್ತಾಯ ಮಾಡುತ್ತಿದ್ದಾರೆ, ಮಾಡಬೇಕಾ ಬೇಡವಾ ಎಂದು ಯೋಚಿಸುತ್ತಿದ್ದೇನೆ ಎಂದು ಹೇಳುತ್ತಾಳೆ ಕಲ್ಪ.
ಏನಾಯಿತು ಕಲ್ಪ, ಏಕೆ ಯೋಚನೆ ಮಾಡುವುದು ಎಂದು ಕೇಳುತ್ತಾಳೆ. ಏನಿಲ್ಲ ಅತ್ತಿಗೆ, ಸೋಲೋ ಪರ್ಫಾರ್ಮೆನ್ಸ್ ಅಂದರೆ ಕ್ಲಾಸಿಕಲ್ ಮಾಡುವಂತೆ ಹೇಳುತ್ತಿದ್ದಾರೆ, ಅದಕ್ಕೆ ಯೋಚಿಸುತ್ತಿದ್ದೇನೆ ಎಂದು ಹೇಳುತ್ತಾ, ಅತ್ತಿಗೆ ನೀವು ನನಗೊಂದು ಸಹಾಯ ಮಾಡಬೇಕು ಅಂತಾಳೆ. ನಾನಾ ನಾನೇನು ಸಹಾಯ ಮಾಡಬಲ್ಲೆ ನಿನಗೆ ಎಂದು ಕೇಳುತ್ತಾಳೆ ಗಾನವಿ. ಅದೇ ನಾವು ಸೆಲೆಕ್ಟ್ ಮಾಡಿಕೊಂಡಿರುವ ಸಾಂಗ್ಗೆ ಟ್ರೆಡಿಷನಲ್ ಟೈಪ್ಸ್ ಡ್ರೆಸ್ ಬೇಕು ಅತ್ತಿಗೆ, ಲೆಹೆಂಗಾ ಅಥವಾ ಘಾಗ್ರಾ ತರಹದ್ದು. ಅವುಗಳನ್ನು ತರುವುದಕ್ಕೆ ಶಾಪಿಂಗಿಗೆ ಹೋಗಬೇಕು, ನನ್ನ ಜೊತೆ ನೀವು ಬರಬೇಕು ಅಂದಾಗ, ನಾನೇಕೆ ಕಲ್ಪ, ನೀನು ನಿನ್ನ ಫ್ರೆಂಡ್ಸ್ ಜೊತೆ ಹೋಗಿ ತಗೊಂಡು ಬಾ ಅಂತಾಳೆ. ಇಲ್ಲ ಅತ್ತಿಗೆ, ನನ್ನ ಫ್ರೆಂಡ್ಸ್ ಎಲ್ಲರಿಗೂ ಮಾಡರ್ನ್ ಡ್ರೆಸ್ಗಳ ಬಗ್ಗೆ ಗೊತ್ತು, ಆದರೆ ಟ್ರೆಡಿಷನಲ್ ಟೈಪ್ ಹೇಗೆ ತೆಗೆದುಕೊಳ್ಳಬೇಕು ಎಂದು ಗೊತ್ತಿಲ್ಲ. ಅದಕ್ಕೆ ಆ ಡ್ರೆಸ್ ಸೆಲೆಕ್ಷನ್ಗೆ ನೀವು ನನ್ನ ಜೊತೆ ಬರಬೇಕು, ಪ್ಲೀಸ್ ಅತ್ತಿಗೆ, ಪ್ಲೀಸ್, ಇಲ್ಲ ಅನ್ಬೇಡಿ ಎಂದು ಗೋಗರೆಯುತ್ತಾಳೆ ಕಲ್ಪ. ನಾನು ನಿನಗೆ ಸೆಲೆಕ್ಟ್ ಮಾಡುವುದೇನು ಕಲ್ಪ, ನನಗೇನು ಗೊತ್ತು ಅಂತ ಅಂದಾಗ, ನಿಮಗೇನು ಗೊತ್ತು ಅಂತ ನನಗೆ ಗೊತ್ತು ಬಿಡಿ ಅತ್ತಿಗೆ, ನೀವು ಏನೇ ಉಟ್ಟುಕೊಂಡರೂ ತುಂಬ ಸುಂದರವಾಗಿ ಕಾಣಿಸುತ್ತೀರಾ, ನಿಮ್ಮ ಸೆಲೆಕ್ಷನ್ ಚೆನ್ನಾಗಿರುತ್ತದೆ, ಅದಕ್ಕೆ ನಾನು ಕರೆದುಕೊಂಡು ಹೋಗುತ್ತೇನೆ ಎನ್ನುತ್ತಿರುವುದು ಎಂದು ಕಲ್ಪ ಗಾನವಿಯನ್ನು ಬಲವಂತ ಮಾಡುತ್ತಿದ್ದರೆ, ಸರಿ ಬಿಡು ಕಲ್ಪ, ಬರುತ್ತೇನೆ ಎನ್ನುತ್ತಾಳೆ ಗಾನವಿ. Thank you ಅತ್ತಿಗೆ, thank you ನನ್ನ ಒಳ್ಳೆ ಅತ್ತಿಗೆ ಎಂದು ಗಾನವಿಯ ಕೆನ್ನೆಗೆ ಒಂದು ಮುತ್ತು ಕೊಟ್ಟು ಒಳಗಡೆ ಹೋಗುತ್ತಾಳೆ. ಹುಚ್ಚು ಹುಡುಗಿ, ವಯಸ್ಸು ಹೆಚ್ಚಾಗಿದೆ, ಆದರೆ ಇನ್ನೂ ಚಿಕ್ಕ ಮಗುವಿನ ಹಾಗೆ ವರ್ತಿಸುತ್ತಾಳೆ ಎಂದು ನಗುತ್ತಾ ಪ್ರತಾಪ್ ಕೂಡ ಸ್ಕೂಲ್ನಿಂದ ಬಂದ ಕೂಡಲೇ ತನ್ನನ್ನು ಹಾಗೆಯೇ ಅಪ್ಪಿಕೊಳ್ಳುವುದು ನೆನಪಿಗೆ ಬರುತ್ತದೆ ಗಾನವಿಗೆ. ಅದರಿಂದ ಮನಸ್ಸು ಕಲಕಿದಂತಾಗಿ, ಹೇಗಿದ್ದೀಯಾ ಪ್ರತಾಪ್, ನೀನು ಚೆನ್ನಾಗಿದ್ದೀಯಾ ಅಲ್ವಾ ಎಂದು ಮನಸ್ಸಲ್ಲೇ ಅಂದುಕೊಳ್ಳುತ್ತಾಳೆ ಗಾನವಿ. ಶ್ರೀನು ಮತ್ತು ಅಜಯ್ ಮನೆಯ ದಾರಿ ಹಿಡಿದಿದ್ದರಿಂದ ಅವರ ಹಿಂದೆಯೇ ಫಾಲೋ ಮಾಡುತ್ತಿರುತ್ತಾನೆ ಪ್ರಸಾದ್. ಗೇಟ್ ತೆಗೆದುಕೊಂಡು ಅವರು ಒಳಗೆ ಹೋಗುತ್ತಿದ್ದಂತೆಯೇ ಅಲ್ಲಿ ವರಾಂಡದಲ್ಲಿ ಮಂಚದ ಮೇಲೆ ಪ್ಲೇಟ್ನಲ್ಲಿ ನಟ್ಸ್ ಹಿಡಿದು ತಿನ್ನುತ್ತಾ ಅವರಿಗೆ ಎದುರಾಗುತ್ತಾಳೆ ವೇದ. ವೇದಾಳನ್ನು ನೋಡಿದ ಕೂಡಲೇ ಅಕ್ಕ ಹೇಗಿದ್ದೀಯಾ ಎಂದು ಕೇಳುತ್ತಾನೆ ಅಜಯ್. ಅಕ್ಕ ಎನ್ನುವ ಕರೆ ಕೇಳಿ ಅಜಯ್ನನ್ನು ನೋಡಿ, ಅರೆ ಅಜಯ್, ನೀನು ಯಾವಾಗ ಬಂದೆ ಅನ್ನುತ್ತಾಳೆ ವೇದ. ಈಗ ತಾನೇ ಬಂದೆ ಅಕ್ಕ ಅಂದಾಗ ಅವನಿಗೆ ಒಳಗಡೆ ಹೋಗಿ ಕುಡಿಯುವ ನೀರು ತಂದು ಕೊಡುತ್ತಾಳೆ. ಹೌದಕ್ಕ, ನಿನ್ನನ್ನು ನೋಡಬೇಕು ಅನ್ನಿಸ್ತು ಬಂದೆ ಎಂದು ಹೇಳುತ್ತಿರುವಾಗ ತಮ್ಮನ ಜೊತೆ ಮಾತನಾಡುತ್ತಾ ಪಕ್ಕಕ್ಕೆ ನೋಡಿದ ವೇದಾಗೆ ಗಾಯಗಳೊಂದಿಗೆ ಇದ್ದ ಶ್ರೀನು ಮೇಲೆ ಕಣ್ಣು ಬೀಳುತ್ತದೆ. ಮೈತುಂಬ ಪೆಟ್ಟುಗಳು ಗಾಯಗಳಾಗಿ ರಕ್ತ ಸುರಿಯುತ್ತಾ ಇದ್ದ ಶ್ರೀನುನನ್ನು ನೋಡಿ, ಏನು ಮಾಡಿಕೊಂಡು ಬಂದೆ, ಮತ್ತೆ ಯಾರ ಜೊತೆ ಜಗಳ ಆಡಿದೆ, ಇಷ್ಟು ಪೆಟ್ಟುಗಳು ಎಲ್ಲಿ ಬಿದ್ದವು ಎಂದು ಸ್ವಲ್ಪವೂ ಕನಿಕರ ತೋರಿಸದೆ ಗಟ್ಟಿಯಾಗಿ ಕೇಳುತ್ತಾಳೆ ವೇದ.
ನಾನು ಯಾರ ಜೊತೆಯೂ ಜಗಳ ಮಾಡಿಕೊಂಡಿಲ್ಲ. ಹೋಗುತ್ತಾ ಇದ್ದಾಗ ಸ್ಪೀಡಾಗಿ ಒಂದು ಕಾರ್ ಊರೊಳಗೆ ಬರುತ್ತಿತ್ತು. ನೋಡಿಕೊಳ್ಳಲಿಲ್ಲ. ಅದು ತುಂಬ ಹತ್ತಿರ ಬಂದಾಗ ನೋಡಿದೆ. ಕೂಡಲೇ ಪಕ್ಕಕ್ಕೆ ಸರಿಯಲು ಹೋಗಿ ಕೆಳಗೆ ಬಿದ್ದೆ. ಸಡನ್ನಾಗಿ ಕೆಳಗೆ ಬಿದ್ದಿದ್ದರಿಂದ ಪಕ್ಕದಲ್ಲಿದ್ದ ಮುಳ್ಳಿನ ಗಿಡಗಳ ಮೇಲೆ ಬಿದ್ದು ಹೋದೆ. ಗಿಡಗಳ ಗಿಡಗಳಲ್ಲಿದ್ದ ಮುಳ್ಳುಗಳೆಲ್ಲ ಗೀಚಿಕೊಂಡು ಗಾಯಗಳಾದವು ಎಂದು ಹೇಳುತ್ತಾನೆ ಶ್ರೀನು. ಶ್ರೀನು ಮೈ ಮೇಲಿದ್ದ ಪೆಟ್ಟುಗಳನ್ನು ಅನುಮಾನದಿಂದ ನೋಡುತ್ತಾ, ಇವು ನೀನು ಹೇಳಿದ ಹಾಗೆ ಮುಳ್ಳು ಗೀಚಿಕೊಂಡರೆ ಆಗಿರುವ ಗಾಯಗಳ ತರಹ ಇಲ್ಲ. ಯಾರೋ ಇಬ್ಬರು ಸೇರಿ ಚೆನ್ನಾಗಿ ತದುಕಿರುವ ಪೆಟ್ಟುಗಳಂತಹ ಪೆಟ್ಟುಗಳ ತರಹ ಇವೆ ಎನ್ನುತ್ತಾಳೆ ವೇದ. ಅಯ್ಯೋ ವೇದ, ನಾನು ನಿಜವನ್ನೇ ಹೇಳುತ್ತಿದ್ದೇನೆ. ನನ್ನನ್ನು ಅನುಮಾನಿಸಿದರೆ ನಿನಗೆ ಪಾಪ ಸುತ್ತಿಕೊಳ್ಳುತ್ತದೆ. ನಿಜವಾಗಲೂ ಕಾರು ಅಡ್ಡ ಬಂದಿದ್ದರಿಂದ ಪಕ್ಕಕ್ಕೆ ಬಿದ್ದೆ, ಅವೇ ಈ ಪೆಟ್ಟುಗಳು ಎಂದು ನಂಬುವ ಹಾಗೆ ಹೇಳುತ್ತಾನೆ ಶ್ರೀನು. ಸರಿ ಬಿಡು, ಒಳಗಡೆ ಹೋಗಿ ಆ ಗಾಯಗಳಿಗೆ ಔಷಧಿ ಹಚ್ಚಿಕೊ ಹೋಗು ಎನ್ನುತ್ತಾಳೆ ವೇದ. ನಂತರ ತಮ್ಮನ ಜೊತೆ ಹರಟೆ ಹೊಡೆಯಲು ಶುರು ಮಾಡುತ್ತಾಳೆ. ಗಂಡ ಮೈತುಂಬ ಗಾಯಗಳೊಂದಿಗೆ ಕಣ್ಣ ಮುಂದಿದ್ದರೆ ಕನಿಷ್ಠ ಅವನ ಬಗ್ಗೆ ತಲೆ ಕೆಡಿಸಿಕೊಳ್ಳದೆ ಒಳಗಡೆ ಹೋಗಿ ಔಷಧಿ ಹಚ್ಚಿಕೊ ಎಂದು ಹೇಳಿ ತಮ್ಮನ ಜೊತೆ ಹರಟೆ ಹೊಡೆಯುತ್ತಿರುವ ವೇದಾಳನ್ನು ಅಸಹನೆಯಿಂದ ನೋಡುತ್ತಾ ಒಳಗೆ ಹೋಗುತ್ತಾನೆ ಶ್ರೀನು. ಒಂದು ರೂಪಾಯಿ ಸಂಪಾದಿಸದೇ ಇದ್ದರೂ ಇವಳ ಕುತ್ತಿಗೆಯಲ್ಲಿ ತಾಳಿ ಕಟ್ಟಿದ ಗಂಡ ಅಲ್ವಾ? ಕನಿಷ್ಠ ಎದುರುಗಡೆ ಪೆಟ್ಟು ಮಾಡಿಕೊಂಡು ನಿಂತಿದ್ದರೂ ಕರುಣೆ ತೋರಿಸಲಿಲ್ಲ ರಾಕ್ಷಸಿ. ಅದೇ ನಾನು ಬೀರುವಿನಿಂದ ಕಳ್ಳತನದಿಂದ ಹಣ ತೆಗೆದಿದ್ದೇನೆ ಎಂದು ಗೊತ್ತಾದರೆ ನನ್ನನ್ನು ಇನ್ನೇನು ಮಾಡುತ್ತಾಳೋ? ಮೊದಲು ತಂದಿರುವ ಒಂದು ಲಕ್ಷವನ್ನು ಬೀರುವಿನಲ್ಲಿ ಇಟ್ಟು ಬಿಡಬೇಕು ಎಂದುಕೊಳ್ಳುತ್ತಾ ಹೊರಗಡೆ ನೋಡಿದ ಶ್ರೀನುಗೆ ಅಕ್ಕ ತಮ್ಮಂದಿರು ಯಾವುದೋ ಆಳವಾದ ಆಲೋಚನೆಯಲ್ಲಿರುವಂತೆ ಕಾಣುತ್ತಾರೆ. ಇದೇ ಒಳ್ಳೆ ಅವಕಾಶ, ಈಗಲೇ ಒಳಗಡೆ ಬರುವುದಿಲ್ಲ ಬಿಡು ಎಂದುಕೊಳ್ಳುತ್ತಾ ಬೆಡ್ರೂಮ್ಗೆ ಹೋಗುತ್ತಾನೆ ಶ್ರೀನು. ವೇದ ಮಲಗುವ ದಿಂಬಿನ ಕೆಳಗಿದ್ದ ಕೀಲಿಗಳನ್ನು ಜಾಗರೂಕತೆಯಿಂದ ತೆಗೆದು ಸೌಂಡ್ ಬರದಂತೆ ಬೀರು ಓಪನ್ ಮಾಡಿ ತನ್ನ ಹತ್ತಿರವಿದ್ದ ಒಂದು ಲಕ್ಷ ರೂಪಾಯಿಗಳನ್ನು ಒಳಗಿಡುತ್ತಾನೆ. ಇದು ಇಲ್ಲಿಯವರೆಗೂ ಹಣ ಲೆಕ್ಕ ಹಾಕಿಲ್ಲ, ಆದ್ದರಿಂದ ಸರಿಯಾಯಿತು. ಇಲ್ಲದಿದ್ದರೆ ಎರಡು ಲಕ್ಷ ಕಡಿಮೆಯಾಗಿದೆ ಎಂದು ಗೊತ್ತಾದರೆ ಮೊದಲು ನನ್ನ ಮೇಲೆಯೇ ಅವಳಿಗೆ ಅನುಮಾನ ಬರುತ್ತದೆ. ಆಗ ಗಾಯಗಳೊಂದಿಗೆ ಇದ್ದೇನೆ ಎಂದು ನೋಡದೆ ಮತ್ತೆ ಇವುಗಳ ಮೇಲೆಯೇ ಹೊಡೆಯುತ್ತಾಳೆ ಎಂದು ಅಂದುಕೊಳ್ಳುತ್ತಾ ಆ ಎರಡು ಲಕ್ಷ ಎಲ್ಲಿಂದ ತರಬೇಕೋ ಅರ್ಥವಾಗುವುದಿಲ್ಲ ಶ್ರೀನುಗೆ. ಆದರೆ ಹೇಗಾದರೂ ಮಾಡಿ ತಂದು ಆ ಹಣವನ್ನು ಒಳಗೆ ಇಟ್ಟು ಬಿಡಬೇಕು. ಆದರೆ ಹೇಗೆ ತರುವುದು, ಎಲ್ಲಿಂದ ತರುವುದು ಎನ್ನುವುದು ಅರ್ಥವಾಗುವುದಿಲ್ಲ ಶ್ರೀನುಗೆ. ಈ ಕತೆ ಇನ್ನು ಮುಂದುವರಿಯುವುದು ಫ್ರೆಂಡ್ಸ್. ದಯವಿಟ್ಟು ಸ್ಟೋರಿ ಇಷ್ಟ ಆಗ್ತಾ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. Thank you, thank you so much.